ఈ పుణ్య కార్యక్రమంలో భాగవెంతి బందే నమ్మ బదుకూ యాశ్వత ఇలా అర్జీ ఉట్టు అన్నదు జాతి ఉంటుంది ధర్మలు ఉట్టు అంత గరకే బేరెస్ ముఖ్యనో మనుష్య నంకే కూడా అసలు ముఖ్య అం ఇవత్ నీవు నమ్మ ಯಜಮಾನ್ ದೊಡ್ಡಣ್ಣನ ಶೆಟ್ಟಿಯವರ ಅವರ ಆರಾಧನೆಯನ್ನ ಮಾಡೋ ಮುಖಾಂತರ ನಿಮ್ಮ ಧರ್ಮ ಉಳಿಸ್ಕೊಳ್ಳಿಕ್ಕೆ ಅವರು ಮಾರ್ಗ ಮಾರ್ಗದರ್ಶನದಲ್ಲಿ ನೀವು ಕೂಡ ಬಿಡಲಿಕ್ಕೆ ಇವತ್ತು ನಿಮ್ಮ ವೃತ್ತಿಯನ್ನ ಕಾಪಾಡಲಿಕ್ಕೆ ನೀವೆಲ್ಲ ಇಲ್ಲಿ ಸೇರಿದ್ದೀರಿ ನಾನು ಗಂಟಲೆ ಇರಬೇಕು ನಿಮ್ಮ ಜೊತೆ ಪಾಲ್ಗೊಳ್ಳಬೇಕು ಅನ್ನೋದು ನನಗೆ ರಾಮಲಿಂಗ ಅವರ ಆಸೆ ಅಲ್ಲಿ ಮಂಡ್ಯ ಜನ ಕಾಯ್ತವ್ರೆ ಕೆರೆ ನಡ್ಕೊಂಡು ಹೋಗ್ತಾ ಇದಾರೆ ನಿಮ್ಮ ಎಣ್ಣೆ ತೆಗೆದುಕೊಂಡು ಹೋಗಿ ಪಾಪ ಕಾಲ್ಗಿಲ್ ಪಾದಯಾತ್ರೆಗಳು ಕೊಡೋಣ ಹೇಳಿ ಸ್ವಲ್ಪ ಒಪ್ಕೊಂಡಿದ್ದೆ ನಾನು ಸೊ ಅದಕ್ಕೆ ನಾನು ಇಷ್ಟೇ ಹೇಳೋದು ದೇವರು ನಿಮ್ಗೆ ವರನ ಕೊಡುದಿಲ್ಲ ಶಾಪನ ಕೊಡೋದಿಲ್ಲ ಅವಕಾಶ ಮಾತ್ರ ಕೊಡ್ತೇನೆ ನಿಮ್ಗಿರುವಂತ ಅವಕಾಶದಲ್ಲಿ ಜನ ಸೇವೆಯನ್ನ ಮಾಡಿ ನಮ್ಮ ರಾಮಲಿಂಗಾರೆಡ್ಡಿಯವರು ನಿಮ್ಮ ಸಂಸ್ಥೆ ಬಗ್ಗೆ ಅಪಾರವಾದಂತಹ ವಿಶ್ವಾಸ ಇದೆ ನನಗೂ ಇದೆ ನಿಮ್ಮ ಸಮಾಜದ ಬಗ್ಗೆ ಇದೆ ಬೇರೆ ಯಾವ್ದಾದ್ರು ಇನ್ನೊಂದು ಕಾರ್ಯಕ್ರಮಕ್ಕೆ ಬನ್ನಿ ಒಂದು ಎರಡು ಮೂರು ಗಂಟೆಗೆ ಕೂತ್ಕೋತೀನಿ ಬೇರೆ ವಿಚಾರಗಳನ್ನ ಚರ್ಚೆ ಮಾಡೋಣ ಸುರೇಶ್ ಅವರು ತಮ್ಮ ಸಂಸ್ಥೆಗೆ ಏನ್ ಅಂತ ಅನ್ನೋದು ನನಗೊಂದು ಅರ್ಜಿ ಕೊಟ್ಟಿದ್ದಾರೆ ಇನ್ನು ರಾಜ್ಯ ಮಟ್ಟದ ಸಂಸ್ಥೆಯವರು ಕೂಡ ಒಂದು ಅರ್ಜಿ ಕೊಟ್ಟಿದ್ದಾರೆ ಇಬ್ರು ಸಪ್ರೇಟ್ ಆಗಿ ಬರೆಯಡಿದೀನಿ ನಾನು ಸರ್ಕಾರ ರಾಜಶೇಖರ್ ಅವರು ಏನು ಇವರು ಕೂತ್ಕೊಂಡು ನಾನು ರಾಮಲಿಂಗರ ಕೂತ್ಕೊಂಡು ನಿಮ್ಗೆ ಸಹಕಾರ ಕೊಡ್ಬೇಕು ತುಳಿತಕ್ಕೆ ಒಳದಂತ ಸಮಾಜ ತೊಗೊಂಡಿ ಅಂತೇಳಿ ಎಲೆ ಬೇಡ ನೀವು ಏನ್ ಮಾಡಲಿಲ್ಲ ಅಂತಂದ್ರು ನೀವಿಂದ ದೀಪ ಹಚ್ಚಿಕ್ ಸಾಧ್ಯ ಇಲ್ಲ ಕಪ್ಲೆಯಿಂದ ಬೆಳಕು ಕೊಡೋಕ್ ಸಾಧ್ಯ ಇಲ್ಲ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯದ ಸಂಪದ ಜ್ಞಾನ ಶಕ್ತಿ ಸ್ವರೂಪಸ್ಥ ದೀಪ ಜ್ಯೋತಿ ಪ್ರಕಾಶಿತ ಸೊ ತಮ್ಮೆಲ್ಲರೂ ಕೂಡ ತಾವು ಕಟ್ಟಿಸಂತ ದೀಪದಿಂದ ಬೆಳಗ್ತಾ ಇದ್ದೇವೆ ಶುಭ ಹಾಕಿ